ಪ್ರಸ್ತಾಪ ಬಸವರಾಜ್ ಅವರು ಮಾಡಿದ್ರು ಮತ್ತು ಸುನೀಲ್ ಅವರು ಮಾಡಿದ್ರು. ಮಾನ್ಯ ರಾಜಣ್ಣ ಅವರು ಹೌದು, ನನ್ನ ಮೇಲೆ ಇಂಥದ್ದೊಂದು ಪ್ರಯತ್ನ ನಡೆದಿದೆ ಅಂತೇಳಿ ಅವರು ಪ್ರಸ್ತಾಪ ಮಾಡಿದರು. ಮಾತನಾಡುವಾಗ ಅವ್ರು ಹೇಳಿದ್ದು, ಇನ್ನೂ ಆ ಪಕ್ಷದ ಆ ಭಾಗದಲ್ಲಿರ್ತಕ್ಕಂಥ ಸದಸ್ಯರುಗಳು ಮತ್ತು ದೆಹಲಿಯಲ್ಲಿ ಕೂಡ ಅನೇಕ ಜನರು ಈ ರೀತಿ ಒಳಗಾಗಿದ್ದಾರೆ ಅಂತಕ್ಕಂಥ ಮಾತನ್ನ, ಅದೇ ಹನಿ ಟ್ರ್ಯಾಪ್ ಅನ್ನೋ ಅಂತಕ್ಕಂಥ ವಿಚಾರ, honey honey trap
Honey trap, honey trap.
ಅವ್ರು ಇಲ್ಲಿ ಬರ್ಬೇಕಾದ್ರೆ ನಿಮ್ ಚೇಂಬರ್ ಇಂದ ಮುಂಚೆ ಬಂದ್ರು ಅಂತ ನನಗೆ ಮೆಸೇಜ್ ಬಂತು ಅದಕ್ಕೆ.
ಇಲ್ಲ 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 ಇಲ್ಲ, ಅದಕ್ಕಿಂತ ಮುಂಚಿತವಾಗಿ ನನ್ನ ಜೊತೆ ಮಾತಾಡಿದ್ರು.
ಆಯ್ತು. ಆದ್ರಿಂದ
ಹಾ ಸರಿ, ವೆರಿ ಗುಡ್.
ಅವ್ರೇನು ಹೇಳಿದ್ರು ಅಂದ್ರೆ,
ಅದೇ ಅಲ್ಲೇನ್ ಮಾತಾಡಿರ್ಲಿಲ್ಲ, ಅದಕ್ಕಿಂತ ಮೊದ್ಲೇ ಮಾತಾಡಿದ್ರು.
ನಾನು ಕಂಪ್ಲೇಂಟ್ ಕೊಡ್ತೇನೆ ಕಂಪ್ಲೇಂಟ್ ಕೊಡ್ತೇನೆ ಇದಕ್ಕೊಂದು ತನಿಖೆ ಮಾಡಿಸಿ ಅಂತ ಹೇಳಿದ್ರು. ಅವ್ರು ಇನ್ನೂವರೆಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ. ಆ ಕಂಪ್ಲೇಂಟ್ನಲ್ಲಿ ಏನಿರುತ್ತೆ ಅನ್ನೋದು ಕೂಡ ನಮಗೇನು ಗೊತ್ತಿಲ್ಲ, ಊಹೆ ಮಾಡೋಕ್ಕಾಗಲ್ಲ, I cannot guess. ಆದ್ರಿಂದ ಸದನದಲ್ಲಿ ಅವ್ರು ಹೇಳಿದ್ದಾರೆ, ಸ್ವಲ್ಪ ಇರ್ರಿ, ಹೇಳೋವರೆಗೂ ಕೂತ್ಕೊಳ್ಳಿಯಪ್ಪ,
ಸದನದೊಳಗಡೆ
ಆ ಉತ್ತರ ಕೊಡ್ಲಿ, ಅವರಿಗೆ ಜನರೇ ಉತ್ತರ ಕೊಡ್ಲಿ, ಎತ್ತ ಉತ್ತರ ಕೊಡ್ಲಿ.
ಕಂಪ್ಲೀಟ್ ಮಾಡ್ತೇನೆ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ ಮಾನ್ಯ ಅಧ್ಯಕ್ಷರೇ. ನಾನು ಹೇಳುವಾಗ ಸ್ವಲ್ಪ ಕೇಳ್ಕೊಳ್ಳಿ ಅಲ್ಲ,
ಪ್ರತಿಯೊಂದು ಶಬ್ದ ಎದ್ದು ನಿಂತ್ರಾಗ್ತದ?
ಸದನದಲ್ಲಿ ಇವತ್ತು
ಆಯ್ತು, ನೀವು ನೋಟ್ ಮಾಡಿ ಮತ್ತೆ ಮಾತಾಡಿ.
ಆಯ್ತು ಕೂತ್ಕೊಳ್ಳಿ.
ಆಸ್ತಿ ಇದೆ, ಅವ್ರ ಕಂಪ್ಲೇಂಟ್
ಪ್ರತಿಯೊಂದು ಪ್ರತಿಯೊಂದು ಸೆಂಟೆನ್ಸ್ಗೂ ಉತ್ತರ ನಿಲ್ಲುದು,
ಅವರು
ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸೋಮೋಟೋ ತಗೋಬೇಕು.
ಅದಕ್ಕೆ ಕೌಂಟರ್ ಕೊಡುದು.
ಅವರು ಕಂಪ್ಲೇಂಟ್
ನೀವು ಸ್ವಲ್ಪ ಕೇಳಿ, ಅದರ ನಂತರ ಅವ್ರು ಏನು ಹೇಳ್ತಾರೆ ನೀವು ಮಾತಾಡಿ.
ಒಬ್ಬ ರಾಜಣ್ಣವ್ರದಿಲ್ಲ, ಈ ರಾಜ್ಯದಲ್ಲಿ
ಬಸವರಾಜ್ ಅವರೇ ಒಂದ್ ನಿಮಿಷ ಕೂತ್ಕೊಳ್ಳಿ, ನಾನು ಕಂಪ್ಲೀಟ್ ಮಾಡ್ತೇನೆ
ಪ್ರತಿಯೊಂದಕ್ಕೂ ಎದ್ದು ನಿಂತ್ರಾಗ್ತದೆ ನಿಮ್ಗೆ.
ಅನೇಕ ರಾಜಕಾರಣಿಗಳನ್ನು ಬ್ಲ್ಯಾಕ್ ಮೇಲ್
ಆಯ್ತು, ಕಂಪ್ಲೀಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಕಂಪ್ಲೀಟ್ ಮಾಡ್ತೇನೆ ಕೂತ್ಕೊಳ್ಳಿ, ದಯವಿಟ್ಟು
ಮಾಡುವಂತದ್ದು
ಆಯ್ತು,
ಕೂತ್ಕೊಳ್ಳಿ,
ನಡೆದಿದೆ.
ಮಾತಾಡ್ಲಿ ಅವರು.
ಮಾತಾಡ್ತೀನಿ ಕೂತ್ಕೊಳ್ಳಿ,
ಹಿಂಗಾದ್ರೆ ಜಡ್ಜ್ ಉಳಿದಿದೆ ಅಂತ ಹೇಳ್ತಾರೆ, ಶಾಸಕರದಿದೆ ಅಂತ ಹೇಳ್ತಾರೆ, ದಿಲ್ಲಿ ಹೈಕಮಾಂಡ್ ಇದೆ ಅಂತ ಹೇಳ್ತಾರೆ.
ನೀವು ಇದನ್ನೇ ಹೇಳಿದ್ದನ್ನೇ ಹೇಳ್ತೀರಿ, ಹೇಳಿದ್ದನ್ನೇ ಹೇಳ್ತೀರಿ. ಅಲ್ಲಿ ಉತ್ತರ ಕೊಡೋ ಒಂದು ಅಕ್ಷರ ತಪ್ಪೆ ಆಯ್ತು, ನೀವು ಮಾತಾಡ್ತೀರಿ, ಬಟ್ ಉತ್ತರ ಕಂಪ್ಲೀಟ್ ಆಗುದು ಹೇಗೆ?
ಇಂಥ ಗಂಭೀರ ಪ್ರಕರಣನ ನೀವು ಮುಚ್ಚಿ ಹಾಕುವಂತ
ಆಯ್ತು,
ಅಲ್ಲ ನೀವು
ಕೆಲಸ ಮಾಡಬಾರ್ದು.
ನೀವು ನೋಡಿ, ನಿಮ್ಗೆ ನಿಮ್ಗೆ
ಕೂತ್ಕೊಳ್ಳಿ.
ರಾಜಣ್ಣ
ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಗೊತ್ತಾಗುದಿಲ್ಲ.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ
ರಾಜ ಆಗಿದೆಯಾ?
ಇವಾಗ
ಇವತ್ತು ಸದನ ಸ್ವತ್ತದು,
ಸ್ವಲ್ಪ ಕೂತ್ಕೊಳ್ಳಿಯಪ್ಪ,
ಆಯ್ತು, ನೀವು ಯಾಕೆ ಮಾತಾಡ್ತೀರಿ ಈಗ?
ಸದನದ ಸ್ವತ್ತು.
let me let me complete.
ಪ್ರತಿಯೊಂದು ಹೆಸರು ಕೂಡ
ನೀವು ಸೋಮೋಟ ತಗೊಳ್ಬೇಕಾಗಿತ್ತು.
ಆಯ್ತು,
ಹನ್ನೆರಡು ಗಂಟೆ ಕಳೆದಿದೆ.
ಆಯ್ತು, ಈಗ ಸಲಹೆ ಸೂಚನೆಗಳು ತಾವೆಲ್ಲ
ಅವ್ರು ಹೇಳಿ, ಇದು
ಈಗಾಗಲೇ
ಕೊಟ್ಟಿದ್ದು, ಕೂತ್ಕೊ,
ಹೆಂಗೆ ಸರ್ ಇದು?
ನಾನು ಮಾನ್ಯ ಅಧ್ಯಕ್ಷರೇ, ನಾನು ಸದನದಲ್ಲಿ ಎಲ್ಲ ಸದಸ್ಯರಿಗೂ ಕೂಡ ಹೇಳಿ ನಾನು ತನಿಖೆಯನ್ನ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ.
ಅವ್ರು ಮಾತಾಡ್ಲಿ, ಉತ್ತರ ಕೊಡ್ಲಿ.
ನಾನು ಹೇಳಿ ಕಮಿಟ್ ಆಗಿದ್ದೇನೆ, ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಸ್ವಲ್ಪ. ಅದಕ್ಕೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತ ಉನ್ನತ ಉನ್ನತ ಮಟ್ಟದ ತನಿಖೆ ಅಂತ ಹೇಳಿದ್ದೇನೆ. ಆದರೆ ಜುಡಿಷಿಯಲಿ ನೋಡಿ, ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ಹಂತದಲ್ಲಿ ತನಿಖೆಯನ್ನು ಮಾಡಬೇಕು, ಯಾರಿಂದ ಮಾಡಬೇಕು, ಅದನ್ನೆಲ್ಲ ನಾವು ಚರ್ಚೆ ಮಾಡ್ತೀವಿ. ಮಾಡಿ ಅನಂತರ ಏನ್ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ?
ಅದನ್ನ ಮಾಡ್ತೇವೆ ಅಂತೇಳಿ ನಾನು ಕಮಿಟ್ ಆಗಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳ ಆಯ್ತು, ತಮ್ಮ ಸಲಹೆ ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ, ತಮ್ಮ ಸಲಹೆಯನ್ನು ಪರಿಗಣಿಸ್ತೇವೆ.
ಏನು ಅಂತ ಮಾಡಿ ಆನ್ಸರ್ ಮಾಡಿ ಅಂತ ನಮ್ ಚರ್ಚೆ ಇರೋದು. ಈಗ ನೀವು ಯಾವ ತನಿಖೆ ಮಾಡ್ತೀವಿ ಅಂತ ಹೇಳಿ ನಂತರ ಮುಖ್ಯಮಂತ್ರಿಗಳು ಬಜೆಟ್ ಮೇಲೆ ಉತ್ತರ ಕೊಡಿ ಅಂತ. ನಮ್ದೇನ್ ಅದಕ್ಕೇನು ವಿರೋಧ ಅಲ್ಲ.
ಆಗ್ಬೋದಾ?
ಇಲ್ಲ ಪರಮೇಶ್ವರ್ ಅವ್ರ, ಇಲ್ಲ ಈಗ ಇಲ್ಲ ಇಲ್ಲ ಇಲ್ಲಿ ನೀವು ಇಲ್ಲಿ ಮಂತ್ರಿಗಳು ಮಾತ್ರ ಇದ್ರೆ ನಾನ್ ನೀವು ಉನ್ನತ ಕರೆಕ್ಟ್ ಆಗಿದೆ.
ತಮ್ಮ ಸಲಹೆಯನ್ನು ಕೂಡ ಪರಿಗಣಿಸ್ತೇವೆ.
ಇಲ್ಲಿ ಜಡ್ಜ್ಗಳಿದ್ದಾರೆ, ಹೈಕೋರ್ಟ್ ಅಲ್ಲ ಕೇಂದ್ರದ ನಾಯಕರಿದ್ದಾರೆ.
ಅಲ್ಲ, ಅದು ಕಂಪ್ಲೇಂಟು ಮಾನ್ಯ ವಿರೋಧ ಪಕ್ಷ ನಾಯಕರೇ, ಕಂಪ್ಲೇಂಟ್ ಬರ್ಲಿ, ಕಂಪ್ಲೇಂಟ್ ಬರ್ಲಿ ಅಲ್ಲ ಅವರು ನೋಡಿ, ಕಂಪ್ಲೇಂಟ್ ಬರೋವರೆಗೂ ನಮ್ಗೇನು
ಇವ್ರನ್ನ ಇವ್ರನ್ನೆಲ್ಲ ಹೋಗಿ ಪೊಲೀಸರು ಹೋಗಾಗುತ್ತಾ? ಅದರಿಂದ ನೋಡಿ ನೋಡಿ ನೋಡಿ, ಇದು ನಾಳೆ ಎಲ್ಲರಿಗೂ ಆಗುವಂಥದ್ದು. ಇದು ನಾಳೆ
ಸುವೋ ಮೋಟೋ ತಗೋಬೇಕಲ್ಲ, ಒಬ್ಬ
ಗೊತ್ತಾಗೋದಿಲ್ಲ.
ಈ ಸರ್ಕಾರ ಇರ್ಬೋದು, ಇನ್ನೊಂದ್ ಸರ್ಕಾರ ಬರ್ಬೋದು, ಎಲ್ಲರೂ ಮುಖ್ಯಮಂತ್ರಿನ
ಮಂತ್ರಿಯವರು ಮಾತಾಡಿದ್ಮೇಲೆ ಸುವೋ ಮೋಟೋ ತಗೊಳ್ಳೋ ಕಂಪ್ಲೇಂಟ್ ಕಾಯ್ತೀರಾ ನೀವು? It's a very
Suresh,
ಬೀಳ್ಸಕ್ಕೆ
serious offence.
ಆಯ್ತು
ಇಲ್ಲಿ ನೋಡಿ ಮುಖ್ಯಮಂತ್ರಿ
ಇದು ಹೌಸಲ್ಲಿ ನಡೆದಿರೋ
ನೋಡಿ,
ಸುರೇಶ್ ಅವರೇ, ನೀವು ನೀವು ಯಾಕೆ ಮಾತಾಡ್ತೀರಿ
ಅಲ್ಲ ಒಂದೇ
ಹೌದ್ರಿ, ಕಂಪ್ಲೇಂಟ್ ಬರ್ಲಿ, ವಿಚಾರ ಏನು ಅಂತೇಳಿ ಗೊತ್ತಾಗ್ಲಿ.
ಇಲ್ಲಿ? ಸುರೇಶ್, ಏನಿಲ್ಲ ಮಾತು, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಪರಮೇಶ್ವರ್ ಅವರೇ, ಇಲ್ಲಿ ಮುಖ್ಯಮಂತ್ರಿಗಳು ಯಾರೋ ಆಗ್ತಾರೆ.
ಸುಮ್ಮನೆದೆಲ್ಲ ಮಾತಾಡ್ತಾರಲ್ಲ.
ಈಗ ಸಿದ್ದರಾಮಯ್ಯನವರು ಇದ್ದಾರೆ, ನಾಳೆ ಇನ್ಯಾರೋ ಬೇರೆ ಪಾರ್ಟಿಯವ್ರು ಆಗ್ಬೋದು.
ಯಾರೋ
ಎಲ್ಲಾ ಮುಖ್ಯಮಂತ್ರಿಗಳ ಬೆಂಬಲಿಗರನ್ನೇ ಹಿಡಿದು ನೀವು ಚುಚ್ಚಿದ್ರೆ ಏನಾಗುತ್ತೆ?
ಅಲ್ಲಲ್ಲ, ನೀವು ನೋಡಿ, ನಾವೆಲ್ಲರೂ ಮುಖ್ಯಮಂತ್ರಿಗಳ ಬೆಂಬಲಿಗರೇ, ಅದರಲ್ಲಿ ಅದರಲ್ಲಿ ನೀವು ಹೆಣಸಕ್ ಹೋಗಬೇಡಿ.
ಮುಖ್ಯಮಂತ್ರಿ ಹೆಂಗ್ ಕೆಲಸ ಮಾಡ್ತಾರೆ? ಮುಖ್ಯಮಂತ್ರಿ ಬೆಂಬಲಿಗರನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಅಲ್ಲ, ಇಲ್ಲ ಇಲ್ಲ, ಯಾರು ಹೇಳಿರೋದು?
ಅಲ್ಲಲ್ಲ, ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಬೆಂಬಲಿಗರೇ, ಎಲ್ಲರೂ
ನಾನಾ ಹೇಳಿರೋದು? ನೋಡಿ ನೋಡಿ, ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತೀನಿ. ನಿಮ್ ಮಂತ್ರಿ ಜಾರಕಿಹೊಳಿ ಅವ್ರು ಹೇಳಿರೋದು,
ನೋಡಿ ಪರಮೇಶ್ವರ್
ನಮ್ಮಲ್ಲಿರ್ತಕ್ಕಂಥ ನೂರ ಮೂವತ್ತೆಂಟು
ಜಾರಕಿಹೊಳಿ ಅವ್ರು
ಅವರೇ,
ಜನನೂ ಕೂಡ
ಹೇಳಿರೋದು ನೋಡಿ.
ಗೃಹ ಸಚಿವರೇ,
ಮುಖ್ಯಮಂತ್ರಿಗಳ ಬೆಂಬಲಿಗರೇ. ಅದನ್ನ ಯಾಕೆ ನೀವು ಬೇರ್ಪಡಿಸಕ್
ಜಾರಕಿಹೊಳಿ ಅವ್ರು ಯಾರು? ನಮ್ಮ ಪಾರ್ಟಿಯವರ?
ಗೃಹ ಸಚಿವರೇ, ನೀವು
ಹೋಗ್ತೀರಿ?
ರಮೇಶ್
ಇಷ್ಟು ಅಸಹಾಯಕರಾಗಬಾರ್ದು.
ಯಾರು ಏನ ಏನ್ ಅಸಹಾಯಕರು,
ನನಗೆ ಅನ್ನಿಸ್ತಾ
ಸತೀಶ್
ಏನ್
ಇದೆ ನೀವು
ಜಾರಕಿಹೊಳಿ ಅವ್ರು ಹೇಳಿದ್ದಾರೆ,
ಅಸಹಾಯಕರು ಹೇಳಿ, ಏನ್ ಅಸಹಾಯಕರು?
ಅಸಹಾಯಕರಾಗಿದ್ದೀರಿ ಅಂತ ಅನ್ನಿಸ್ತಾ ಇದೆ, ಅನ್ನಿಸ್ತಾ ಇದೆ ಅಸಹಾಯಕರಾಗಿದ್ದೀರಿ ಅಂತ.
ನಮ್ ಪಾರ್ಟಿಯವ್ರು
ನೋ,
ಇಷ್ಟು ದೊಡ್ಡ ಘಟನೆ ಆದಾಗ ಬಹಳ
ಹೇಳ್ತಾರೆ ಅಂತ ಹೇಳಿದ್ದಾರೆ, ಕಾಂಗ್ರೆಸ್ ಅಂತ ಹೇಳಿದ್ದಾರೆ
I am
light ಆಗಿ
ನೋಡಿ.
ನೋಡಿ, ಇರುವ
ಉನ್ನತ ಮಟ್ಟದ ತನಿಖೆ ಅಂತಂದ್ರೆ ಏನ್ ಬದನೆಕಾಯಿ ಮಾಡ್ತಾ
ಆಯ್ತು,
ಅಫಿಷಿಯಲ್
ಇದ್ದೀರಿ?
ವಿಷಯವನ್ನ,
ಸ್ಟೇಟ್ಮೆಂಟ್
ನಿಮ್ಮ intelligence ಏನ್
ಅರೆ we are a government,
ಅಫಿಷಿಯಲ್ Satish Jarkiholi
ಬರಕಾಯ್ತಿತ್ತ? intelligence
ಈ ತರ ಅಗತ್ಯ
ಅವರು
ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು?
ಇಲ್ಲ, ಪ್ರಚಾರ ಮಾಡ್ತೀವಿ.
ಈಗ
ನಿಮಗೆ ಯಾರು ಕೈ
ಸರಿ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಉತ್ತರ ಕೇಳಕ್ಕೆ ಉತ್ತರ
ಕಟ್ಟಾಕಿದಾರೆ ಹೇಳಿ? ಮಾಡಿ
ಗೃಹ ಸಚಿವರು
ಕೇಳ
ತನಿಖೆ. ನಿಮ್
ರಿಪ್ಲೈ
ಕೇಳಕ್ಕೆ ಅವರಿಗೆ ಮನಸ್ಸಿಲ್ಲ.
ಜುಡಿಷಿಯರಿ ಕೊಡ್ಲಿಕ್ಕೆ ಏನ್ ಸಮಸ್ಯೆ ನಿಮಗೆ?
ನಾವು
ಈ ತರ
ಅದನ್ನ
ಈಗ ಆಯ್ತು, ಈಗ
ಮಾನ್ಯ ಅಧ್ಯಕ್ಷರೇ
ಕಡೆ ಮಾಡಬೇಕು ಅಂತ ಹೇಳಿ ಈ ತರ ಎಲ್ಲ
ಈಗ ನೋಡಿ, ಮತ್ತೆ
ಉನ್ನತ ಮಟ್ಟದ
ಕುತಂತ್ರ ನಡೀತದೆ.
ಮತ್ತೆ ಚರ್ಚೆ ಮಾಡಿ.
ತನಿಖೆಯನ್ನು ಮಾಡ್ತೇವೆ.
ಅಲ್ಲ, no no this is not
ಏನಾದ್ರು
ನಾವು ಮುಖ್ಯಮಂತ್ರಿಗಳ ಜೊತೆಯಲ್ಲಿ it's collective decision.
correct, this is not correct.
ನಾನೊಬ್ಬನೇ ತೀರ್ಮಾನ ಮಾಡ್ತೀನ?
ಏನಿದು ರೌಡಿಸಂ ಮಾನ್ಯ ಅಧ್ಯಕ್ಷರೇ?
ನಾನೊಬ್ಬನೇ ತೀರ್ಮಾನ ಮಾಡೋದಿಲ್ಲ.
ಬೇಕು ಅಂತ ಮಾಡ್ತಾ ಇದಾರೆಲ್ಲ.
ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ತೀರ್ಮಾನ ಮಾಡಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಏ ಉದ್ದೇಶಪೂರ್ವಕವಾಗಿ
ನಿಮ್ಮ ಪರಂಪರೆ ಯಾರು
ಸಿಎಂ ರಿಪ್ಲೈ ಮಾಡಬಾರ್ದು, ಹೇಳ್ಬಾರ್ದು ಅಂತ ನೀವು ಮಾಡ್ತಾ ಇದ್ದೀರಾ.
ಬೇರೆ ಪೇಪರ್ ಇಲ್ಲ, ಇನ್ನೊಂದು
ಬಹಳ ದೊಡ್ಡದಾಗಿ ಮಾತಾಡ್ತಾ ಇದ್ದೀರಪ್ಪ ನೀವು.
ಈಗ ಉತ್ತರ ಕೊಟ್ಟಿದ್ದಾರೆ, ದಯವಿಟ್ಟು ಕೂತ್ಕೊಳ್ಳಿ. ಪದ್ಮನಾಯಕರೇ,
ಇದು ಅಲ್ಟಿಮೇಟ್ ಸಿದ್ದರಾಮಯ್ಯನವ್ರಿಗೆ ಬರೋದು,
ಉತ್ತರ ಕೊಟ್ಟಾಗಿದೆ.
ಇಂಟೆಲಿಜೆನ್ಸ್ ತಡಕಾಲಿ ಕಳ್ಸಿ.
ಬಡ್ಜೆಟ್ ರಿಪ್ಲೈ ಬೇಕಾ ಬೇಡವಾ ಹೇಳಿ ಈಗ.
ಸಿದ್ದರಾಮಯ್ಯನವ್ರಿಗೆ ಬರೋದು ಇದು ಅಲ್ಟಿಮೇಟ್ ಆಗಿ.
ಏ ಇಂಟೆನ್ಷನ್ ಬೇರೆ,
ಏನ್ ಇಂಟೆನ್ಷನ್ ಇದೆ
ಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತ ಇದೆ,
ಮುಖ್ಯಮಂತ್ರಿಗ? ಮುಖ್ಯಮಂತ್ರಿಗಳನ್ನ
ಬಜೆಟ್ ಮೇಲೆ ಉತ್ತರ ತಗೊಳ್ಬೇಕು ನೀವು.
ಅದಕ್ಕೋಸ್ಕರ ನೀವು ಈ ರೀತಿ ಮಾಡ್ತಾ ಇದ್ದೀರಾ.
ಮಾನ್ಯ ಗೃಹ ಸಚಿವರೇ, ನಿಮ್ಮ ನಿಮ್ಮ ಸಚಿವ ಸಂಪುಟದ
ಬಜೆಟ್ ಮೇಲೆ ಉತ್ತರ ತಗೊಳ್ಳೋ ಕೆಲಸ ಮಾಡಿ. ತನಿಖೆ ಮಾಡ್ತಾರೆ ಅಂತ ಹೇಳಿದಾರಲ್ಲ,
ನಾವು ಭರವಸೆ ಕೊಟ್ಟಿದ್ದೇವೆ.
ಸಹೋದ್ಯೋಗಿಗಳು
ತನಿಖೆ ಮಾಡ್ತಾರೆ ಅಂತ ಹೇಳಿದ್ದಾರೆ.
I have given you my word.
ಮುಖ್ಯಮಂತ್ರಿಗಳನ್ನೇ ಚೇಂಜ್ ಮಾಡುವಂತ ಇಂಟೆನ್ಷನ್ ಇರೋದು,
ಆಯ್ತು
ಹೌದು,
ನಾನು ತನಿಖೆ ಮಾಡಿಸ್ತೇನೆ ಅಂತ ಹೇಳಿ ಹೇಳಿದ್ದೇನೆ.
ಮುಖ್ಯಮಂತ್ರಿಗಳನ್ನೇ ಬದಲಾಯಿಸುವಂತ ಇಂಟೆನ್ಷನ್ ನಿಮ್ದು,
ಇವ್ರೆ,
I have committed to the house.
ನಮ್ದಲ್ಲ ಅದು ನಿಮ್ದು.
ಕಾಪಾಡಿ ನೀವು.
ನಿಮ್ಮ ಸದಸ್ಯರು.
ಇಂಟೆನ್ಷನ್ ಬೇರೆ ಇದೆ ಅವ್ರದ್ದು.
ಕಷ್ಟ ಅಂತ ಗೊತ್ತಾಯ್ತಲ್ಲ.
ನಿಮ್ಮ ನಿಮ್ಮ ಉದ್ದೇಶ ನಿಮ್ಮ ಉದ್ದೇಶ ಬೇರೆ ಇದೆ.
ಎಲ್ಲ
ನಿಮ್ಮ ಉದ್ದೇಶ ಮುಖ್ಯಮಂತ್ರಿಗಳು ಉತ್ತರ ಕೊಡಬಾರ್ದು ಅಂತೇಳಿ, ಅದಕ್ಕಾಗಿ ನೀವು ಇದನ್ನ ಅಡ್ಡಪಡಿಸ್ತಾ ಇದ್ದೀರಾ.
ಬೈಕಾಟ್ ಮಾಡಿ ಹೋಗ್ರಿ ನೀವು. ಉತ್ತರ ಕೊಡ್ಲಿ.
ರಿಪ್ಲೈ ಮಾಡಬಾರ್ದು, ಅವ್ರು ಹೇಳಿಕೆ ಕೊಡಬಾರ್ದು, ಸಭೆಯಲ್ಲಿ ಗೊಂದಲ ಆಗ್ಬೇಕು, ಅದೇ ನಿಮ್ಮ ದುರುದ್ದೇಶ.
ಅಧ್ಯಕ್ಷರೇ, ರಾಜಣ್ಣ.